ಅಯ್ಯಯ್ಯೋ ಯಪ್ಪ, ನನ್ನ ಕೊಡ ಹೊಡಿತ್ರೋ ಯಪ್ಪ, ಹೊಡಿತ.
ರೀ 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 ಅಳಬ್ಯಾಡ್ರಿ, ನಿಮ್ದ ನೋಡಿ ಯಾಕೆ ನಮ್ಮ ಮಣ್ಣಿಂದೇನ್ರಿ?
ಅಲ್ಲ, ಪ್ಲಾಸ್ಟಿಕ್ ಇಂದ.
ಹಾ, ಪ್ಲಾಸ್ಟಿಕ್ ಇಂದ ಅಲ್ರಿ, ಕರೇನ ಕರೇನ ನಿಮ್ದು?
ಲೇ ಪಿಕ್ನಾಸಿ, ಹಂಗ್ಯಾಕ್ ನಗಾಕತ್ತಿಲ್ಲ?
ರೀ ಅಕ್ಕವರ.
ಹೇಳ್ರಿ ಅಣ್ಣವ್ರ.
ಇನ್ನೊಮ್ಮೆ ಬಡ್ಕೊಂಡ್ ನೋಡುನು.
ಬಡ್ಕೊಂಡಿಲ್ಲ ನಾನು. ಹೇಳ್ರಿ ಅಣ್ಣವ್ರ.
ಅಲ್ರಿ, ಕರೇನ ನಿಮ್ದು ಪ್ಲಾಸ್ಟಿಕ್ ನಾನು ಅಂದ.
ಕರೇನ?
ಹಲ್ ಹಡಿಬಾರ್ದು ಹಡಿಬಾರ್ದ್ರಿ ಹೆಣ್ಣು ಮಕ್ಕಳ.
ಹೆಣ್ಣ ಮಕ್ಕಳು ಹಡಿಬಾರ್ದ್ರಿ, ಹಡಿಬಾರ್ದು ಹಡಿಬಾರ್ದ್ರಿ, ಹೆಣ್ಣು ಮಕ್ಕಳು ಹಡಿಬಾರ್ದ್ರಿ. ಹಡದರ ಹಡಿವಲ್ರಿ, ಮಾತೊಂದ ಹೇಳ್ತೀನಿ ತಿರ್ಗಾಕ ಬಿಡಬ್ಯಾಡ್ರಿ. ಹಡದರ ಹಡಿವಲ್ರಿ, ಮಾತೊಂದ
ತಿರಗಾಕ ಬಿಡಬ್ಯಾಡ್ರಿ. ಹಡಿಬಾರ್ದು ಹಡಿಬಾರ್ದ್ರಿ ಹೆಣ್ಣು ಮಕ್ಕಳ.
ಹಡಿಬಾರ್ದ್ರಿ, ಹಡಿಬಾರ್ದು ಹಡಿಬಾರ್ದ್ರಿ, ಹೆಣ್ಣು ಮಕ್ಕಳು ಹಡಿಬಾರ್ದ್ರಿ.
ಬೇಡ ಬೇಡ ಹಡಿಬಾರ್ದು. ಹಡಿದ್ರ ಹಡಿವಲ್ರಿ, ತಿರ್ಗಾಕ ಬಿಡಬ್ಯಾಡ್ರಿ.
ಹಡಿವಲ್ರಿ, ಮಾತೊಂದ ಹೇಳ್ತೀನಿ ತಿರ್ಗಾಕ ಬಿಡಬ್ಯಾಡ್ರಿ. ಛೇ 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 ಛೇ, ಹಡಿಬಾರ್ದ್ರಿ ಹಡಿಬಾರ್ದ. ಈಗಿನ ಕಾಲದಾಗ ಒಟ್ಟ ಮಕ್ಕಳು ಹಡಿಯಾಕನ ಹೋಗಬಾರ್ದ್ರಿ. ಒಂದ್ ವೇಳೆ ಜೀವನಕ್ ಮಕ್ಕಳು ಬೇಕಂದ್ರ ಹೆಣ್ಣು ಮಾತ್ರ ಒಟ್ಟ ಹಡಿಯಾಕನ ಹೋಗಬಾರ್ದ್ರಿ. ಯಾಕಂದ್ರ ನನಗೂ ಒಂದ್ ಮಗಳೈತ್ರಿ, ಇನ್ನೂ ದಾಡ್ದಾಗಿ ಒಂದ್ ತಿಂಗಳು ಸಹಿತ ಆಗಿಲ್ಲ. ಏನ್ ಪ್ಯಾಶನ್ ಮಾಡ್ತೈತೆ ಅಂತೀರಿ? ಅಬಾಬಾಬಾಬಾ. ಈ ಸದ್ದ ಈ ನಮ್ಮ ಗಂಜಾಳದಾಗ ಆಕಿನ ಹಿಂದ ಬೀಳಾರ್ದಂತ ಮಂಗೆ ಹುಡುಗರು ಒಬ್ರು ಇಲ್ರಿ. ಸಾಕ್ ಸಾಕದಂಗ ಆಗ್ಬಿಟ್ಟೈತ್ ನನಗಂತ್ರು.
ಅದಿರೇನಪ್ಪ ಎಲ್ಲಾರು ಎತ್ತರ ಅದಿರೇನ? ಮಕ್ಕೊಂಡಿರ್ಲಿಲ್ಲ, ಸುಚ್ಚಾಪ್ ಆಗ್ಬೇಡ್ರಿ, ನಮ್ಗೆ ಮೂಡ್ ಹೋಗತ್ ಮತ್ತೆ. ಪೋಸ್ ಕೊಟ್ಟಾನೋ ಹುಡ್ಗ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ, ಪೋಸ್ ಕೊಟ್ಟಾನೋ ಹುಡ್ಗ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಟಕ ಹುಡ್ಗ, ನಮ್ಮ ನಾಟಕ ಹುಡ್ಗ, ನಮ್ಮ ನಾಟಕ ಹುಡ್ಗ ಕಾಲಗೊಂದು ಸರ ಕಟ್ಟ್ಯಾನೋ, ನಮ್ಮ ನಾಟಕ ಹುಡ್ಗ ಕಾಲಗೊಂದು ಸರ ಕಟ್ಟ್ಯಾನೋ. ಯಪ್ಪ, ಓ ಯಪ್ಪ,
ಬಂತ ನೋಡ್ರಿ ಅವನವನು ಬಾದಾಮಿ ಕೆಂಪು ಮಂಗ್ಯಾನಂತದ. ಬಾರವಾ ಮಗಳ ಬಾ, ಎಲ್ಲಿ ಹೊಂಟತವ ನಿನ್ನ ಸವಾರಿ?
ಏ ನಿನ್ನವನ ಕಾಣಂಗಿಲ್ಲ, ನಾನು ಕೊಡ ತಗೊಂಡ್ ನೀರಿಗೆ ಹೊಂಟಿನೋ ಯಪ್ಪ.
ತೋ ನಿನ್ನವನ, ನೀ ನೀರಿಗೆ ಹೋಗೋದಿರ್ಲಿ, ನೀ ಕೈಯ ಕೊಡ ಹಿಡ್ಯಾನ.
ಸಿನಿಮಾ ಇರಲಿ ಇಲ್ಲ.
ಆ ಹನುಮಪ್ಪನ ಕಟ್ಟಿ ಕುಂತ ರಾಗಾಪುರ ರಾಮಪ್ಪ, ಜಲಾಪುರ ಶಿವಪ್ಪ ಕೈಯ ಕೊಡ ಹಿಡದ ಎಷ್ಟು ಚಂದ ಅಳಿಗಾಡ್ಕೋತ ಬರಾಕತ್ತಾರ ನೋಡಲ್ಲಿ.
ಯಪ್ಪ ಅವ್ರ ಯಾಕ ನನ್ ನಿಂಬಲ್ ಬರ್ತಾರ? ಅವ್ರ ಮನ್ಯಾಗ ನೀರ್ ಖಾಲಿ ಆಗಿರ್ಬೇಕು, ಅದಕ್ಕ ನೀರ್ ತೊಂಬರಕ್ ಹೊಂಟಾರ ಅವ್ರು.
ಹೊಗ್ಗೋ ನಿನ್ನವನ, ತೋ ನಿನ್ನವನ, ನಿನಗೆ ಹೆಂಗ ಕೆಟ್ಟೋ ನಿಮ್ಮವನ ಪೂರಾ ಕೆಟ್ಟಿ ಅಲ್ಲವೇ. ಆ ಮಕ್ಕಳಿಗೆ ಸಂಡಸ್ಕ್ ಹೋಗಾಕ ಚರಿಗೆ ಸಹಿತ ಎತ್ತಾಕ ಬರಲ್ಲ, ಇನ್ನು ತುಂಬಿದ ಕೂಡ ಏನ್ ಬರ್ತಾರವ ಅವ್ರು.
ಬಾಳಿಕಾಯಿ ನೋಡ್ರೇನ?
ಇಲ್ಲ ನೋಡಿಲ್ಲ ನಾನು. ಹೌದಾ ಯಪ್ಪ, ತುಂಬಿದ ಕೊಡ ಹೆಂಗ್ ಹೊರ್ತಾರಪ್ಪ ಮತ್ತ ಅವ್ರು?
ತುಂಬಿದ ಕೊಡ ಹೊರು ಮಕ್ಕಳು ಅಲ್ಲಬೇ ಅವ್ರ. ಖಾಲಿ ಕೊಡ ಹಿಡ್ಕೊಂಡ್ ಬಂದ ನೀನು ನೀರ್ ತುಂಬು ತನಕ ನಿನ್ನ ಮಾರಿ ನೋಡ್ಕೋತ ಕುಂತ ನೀ ಮನಿಗ್ ಹೋದ ಮ್ಯಾಲ ಖಾಲಿ ಕೊಡ ಒಯ್ಯು ಮಂಗ್ಯಾನ ಮಕ್ಕಳವ್ರ.
ಸಾಕಿಳಸ.
ನಾ ಎತ್ತಿಲ್ಲ ಯಪ್ಪ. ಏನ್ ಹೇಳಕತ್ತೀವ ನಿನ್ನೋಣ? ಅಲ್ಲ ಯಪ್ಪ, ಚಂದಗ ಅಡ್ಡಾಡ್ ಸಹಿತ ಬರಂಗಿಲ್ಲ ಮುದೇವ್ ಕಣ್ಣನ್ನ ನೋಡಕ ಬರ್ತಾರ ಅವ್ರು.
ಹೊಗ್ಗೋ ನಿನ್ನವನ, ನಿನಗೆ ಹೆಂಗ ಹೇಳ್ಬೇಕವ ನಾನ? ಅದು ಏನ ಅಂತಾರಲ್ಲ, ಮೂರೂ ಬಿಟ್ಟವ್ರು ಊರಿಗೇನ ದೊಡ್ಡವ್ರಂತ. ನೀ ಏನಾರ ಅವ್ರಿಗೆ ಮುದುಕ ಅನ್ನಕ್ ಹೋದೆ ಅಂದ್ರ ನಿನಗೊಂದು ಮಾತಂದು ಕಳಿಸಿ ಬಿಡ್ತಾರ ಅವ್ರ.
ಏನಂತಾರ ಪಪ್ಪ?
ಹುಣಿಸಿ ಗಿಡ ಮುಪ್ಪಾದ್ರು ಹುಳಿ ಮುಪ್ಪಾಗತ್ತೇನ ನನ್ನ ಜಾನಕಿ? ಹೇಳಿಬಿಡ ನಿಮ್ಮ ಅಪ್ಪಗ, ಒಂದ್ ವರ್ಷದಾಗ ಮಕ್ಕಳ ಬಗ್ಗೆ ಕೊಡ್ತೀನಂತಾರ.
ಚೀ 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 ಚೀ, ಅಷ್ಟು ಕೆಟ್ಟರೋದಾರ ಈ ಊರಾಗ ಮುದುಕೂರತ್ತೀನಿ.
ಬಾಳ ಕೆಟ್ಟರ್ ಬಿ, ಬಾಳ ಕೆಟ್ಟಾರ. ಇವ್ರಕ್ಕಿಂತ ಭಾರಿ ಡೇಂಜರ್ ನನ್ನ ಮಗ ಅಂದ್ರ ನಮ್ಮ ಮೋಣೆ ಆದನ. ನೀ ಇನ್ನು ದೊಡ್ಡ ಸಹಿತ ಆಗಿದ್ದಿಲ್ಲ, ಅವಾಗನ ನನಗ ಮಾವ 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 ಅಂತ ಗಂಟು ಬಿದ್ದ ಮಗ ಅವ.
ಅಲ್ಲ ಅಯ್ಯಪ್ಪ, ಚಂದಗ ಅಡ್ಡಾಡ ಸಹಿತ ಬರಂಗಿಲ್ಲ ಆ ಮುದೇವಕ, ನಿನಗ ಮಾವ ಅಂದ ನಾವ
ಅಂತಾರ್ ಬೇ ಅಂತಾರ. ಇನ್ನು ಯಾರ್ಯಾರೋ ಮಾವ ಅಂತಾರ. ಎಷ್ಟ್ ಮಂದಿ ಹಳ್ಯಾರ ಆಗ್ತಾರೋ ಆ ದೇವ್ರಿಗೆ ಗೊತ್ತ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಬಂದಾರ ಇಲ್ಲಿ. ಯಪ್ಪ ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ, ನಿನ್ನ ಮಗಳ ಬಗ್ಗೆ ಏನು ಚಿಂತೆ ಮಾಡ್ಬೇಡ ನೀನು. ಎಷ್ಟು ನಾಯಿಗಳು ಗಂಟು ಬಿದ್ರ ಅವ್ರಿಗೆ ಕಲ್ಲು ಹೋಗೋದು ಹಲ್ಲು ಉದುರಿಸಿ ನಾನ್ ಅಂಕರ ಬಾಳ ಹುಷಾರಿದ್ರ ಇರ್ತೀನಿ ಅಪ್ಪ.
ಶಬ್ಬಾಷ್ ಮಗಳ ಶಬ್ಬಾಷ್. ನಾಲ್ಕು ರಾತ್ರಿ ಒಳಗ ನಾಲ್ಕು ಕೌದಿ ಹರಿದಿದ್ದಕ್ಕೂ ಸಾರ್ಥಕ ಆತವ ಈ ನನ್ನ ಜಲಮ. ಹೋಗವ, ಇದೊಂದ್ ಕೊಡ ನೀರ್ ತಗೊಂಡ್ ಬಾ. ಯಾವ ನರ ಉಡಾಳ ನನ್ನ ಮಗ ಹಳ್ಳಾರ ಒಗಿಲಿ ಕಣ್ಣಾರ ಹೊಡಿಲಿ, ತಾವ ಬಂದ್ ಮಾತಾಡ್ಸಿದ್ರು ಮಾತಾಡಕ್ ಹೋಗ್ಬೇಡ. ಸೀದಾ ಹೋಗ್ಬೇಕು, ಸೀದಾ ಬರ್ಬೇಕು, ಸೀದಾ ಹೋಗ್ಬೇಕು, ಸೀದಾ ಬರ್ಬೇಕು.
ಹೌದಾಯಪ್ಪ, ನೀ ಹೇಳ್ದಂಗ ಸೀದಾನ ಹೋಗ್ತೀನಿ ಸೀದಾನ ಬರ್ತೀನಿ.
ಹ್ಮ್.
ನಾ ಇನ್ನು ಬರ್ಲಿ ಆಯವ್ವ?
ಹ್ಞೂ ಯಪ್ಪ, ಓ ಬಾ.
ಹಾ, ನಿಮ್ಮ ಚಿಗವ ಬೆಳ್ಳುಳ್ಳಿ ಮಾರ್ಕೋತ ಕುಂತಿರ್ತಾರ ಆಯವ್ವ. ಇಲ್ಲಿ ಒಂದೇ ಟಾಟಾ ಹೋಗಿ ಚುಮ್ಮಾ ಕೊಟ್ಟು ಬಂದ್ಬಿಡ್ತಲೆ ಆಯವ್ವ.
ಹ್ಞೂ ಯಪ್ಪ. ಮತ್ ನಿಂದ ಏನ್ ಕೆಲಸ ಐತೆಪ್ಪ? ಅದ ನಿನ್ ಕೆಲಸ, ಓ ಬಾ ಮತ್ತ.
ಬರ್ಲಿ ಆಯವ್ವ?
ಓ ಬಾ ಯಪ್ಪ.
ಜಾಕಿ ತಂಗಿ, ನಮ್ಮ ಊರಾಗಿ ನಾಯಿ ಬಲಿ ಬೆರಿಕೆದವ.
ಹ್ಞೂ ಓ ಯಪ್ಪ, ಗೊತ್ತೈತಪ್ಪ ನನಗ, ನೀವು ಓ ಬಾ.
ಹಾ, ಬರ್ಲಿ ಆಯವ್ವ?
ಹ್ಞೂ ಓ ಬಾ ಯಪ್ಪ.
ಬರ್ತೀನಿ ಮಗಳ ಬರ್ತೀನಿ, ನಾಯಿ ಬರ್ತವ ಹಾದ್ಯಾಗ. ಬರ್ತೀನಿ ಮಗಳ ಬರ್ತೀನಿ, ನಾಯಿ ಬರ್ತವ ಹಾದ್ಯಾಗ. ನಾಯಿ ಬರ್ತವ ಹಾದ್ಯಾಗ, ಕರ್ಕೊಂಡ ಹೋಗತಾವ ಸಂಧ್ಯಾಗ. ನಾಯಿ ಬರ್ತವ ಹಾದ್ಯಾಗ, ಕರ್ಕೊಂಡ ಹೋಗತಾವ ಸಂಧ್ಯಾಗ. ಕರ್ಕೊಂಡ ಹೋಗತಾವ ಸಂಧ್ಯಾಗ, ಕರ್ಕೊಂಡ ಹೋಗತಾವ ಸಂಧ್ಯಾಗ. ಮಾಡಿ ಮಾಡ್ತಾವ ಮಂದ್ಯಾಗ. ಬರ್ತೀನಿ ಮಗಳ ಬರ್ತೀನಿ, ನಾಯಿ ಬರ್ತವ ಹಾದ್ಯಾಗ. ಬರ್ತೀನಿ ಮಗಳ ಬರ್ತೀನಿ, ನಾಯಿ ಬರ್ತವ ಹಾದ್ಯಾಗ.
ನಾಯಿ ಬರ್ತವ.
ಬರ್ಲಿ ಬರ್ಲಿ ಆಯವ್ವ ಹಂಗಂದ್ರ.
ಓ ಬಾ ಯಪ್ಪ, ಬಾಯ್ ಬಾಯ್. ನಮ್ಮ ಅಪ್ಪ ಹೇಳ್ದಂಗ ಭಾಳ ಹುಷಾರಿಂದ ಇರ್ಬೇಕ, ಯಾಕಂದ್ರ ಈ ಊರಾಗ ಐತಲ್ಲ ಹುಡುಗರ್ಕಿಂತ ಮುದುಕರ ಭಾಳ ಕಾಟ ಹೆಚ್ಚಾಗ್ಬಿಟ್ಟೈತಿ, ಭಾಳ ಬೆರಿಕೆ ಅದಾರ ಅಂತ ಕಾಣ್ತೈತಿ. ಅಂದಂಗ ಇತ್ತಾಗ ಯಾರೋ ಒಂದ್ ಹುಡುಗ ಬರಾಕತ್ತೈತಿ, ಬಂದ್ ಬರ್ತೈತಿ.
ಇದು ಹೂವಿನ
ಲೋಕವೇ
ಇಲ್ಲಿ
ಗೆಳತಿಯರಿಲ್ಲವೇ.
ಸಾಕಾಗಿಲ್ಲ ಇದ್ದಿದ್ದ.
ಹೇಗೆ ನಾಡಲಿ ಹೇಳಿ ಹೂಗಳೇ. ಯಾರೇ ನೀನು ರೋಜ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳುವ ಚೆಲುವೆ, ಚೆಲುವಿನ ಹೂವೇ. ಬಂದ ಹೂವ ತುಂಬಿಕೊಂಡಿದ್ದ ಸೌಂದರ್ಯ ನನ್ನ ತುಂಬಿಕೊಂಡಿದ್ದಲ್ಲ, ಸಂಗೀತ ನಿಮ್ಮನ್ನು ಸೇರಿಕೊಂಡಿದ್ದ. ಯಾರೇ ನೀನು ರೋಜ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳುವ ಚೆಲುವೆ, ಚೆಲುವಿನ ಹೂವೇ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳ ಪಟ್ಟ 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 ಕೇಳ ಪಟ್ಟ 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 ಪಟ್ಟ. ಬಂದ ಕೊಂತ ಮಾಮ ಬೀಳ ಪಿಕ್ಕಿ ಪಿಕ್ಕಿ ನಡತಾರ ಮನದಾಗ ದಡ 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 ಮಂದಾಗ ದಡ ದಡ ಜಟ ಜಟ. ಏ ಮಮ್ಮ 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 ಬುಲೆಟ್ ಮಾಮ, ಏ ಮಮ್ಮ ಏ ಮಮ್ಮ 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 ಬುಲೆಟ್ ಮಾಮ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗ್ದ ಹೇಳ್ತೀನಿ, ಕಣ್ ಮುಂದ ಬರಬ್ಯಾಡ್ರಿ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗ್ದೈತಿ, ಕಣ್ಮುಂದ ಒಳ್ಳಿ ಬರಬಾರಿ.
ಬಾಳ ಚಂದದ ಜೀವನ ಮಾಡ್ತನ ಅಳಿಗಾಲ ಇಡಿಸಾರಿ. ಬಾಳ ಚಂದದ ಜೀವನ ಮಾಡ್ತನ ಅಳಿಗಾಲ ಇಡಿಸಾರಿ. ಎಲ್ಲ ಮರೆತನ ಮರೆತಂಗ ಇರತನ ನೆನಪಾದರ ಮಾರಿ ತಿರುತನ. ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ಮುಂದ ಒಳ್ಳಿ ಬರಬ್ಯಾಡ್ರಿ. ಬಾಳ ಚಂದದ ಜೀವನ ಮಾತನ ಅಳಿಗಾಲ ಇಡಿಸಾರಿ.
ದೋಸ್ತ, ಅದ ಹಂಗಲ್ಲ, ನಾ ಜಾಡಿಸ್ತೀನಿ ಕೇಳಿ.
ಕುಸ್ತಿ ಹಿಡಿತೀರೇನ್ರಿ?
ಹಾ, ಹಿಡಿತೀವಲ್ಲ ಬಾಳ.
ಕಣ ಏಸ್ ಮಾಡಿರಿ, ಕಣ ಏಸ್ ಮಾಡಿರಿ?
ಯಾಡ.
ಬಜಿ ಅದಾವೇನ್ರಿ?
ಬಜ್ಜಿ ಇಲ್ಲಪ್ಪ, ಮೆಣಸಿನ್ಕಾಯಿ ಅದಾವ.
ಬಡಂಗ ತಂದಿರಿ ಏನ್ರಿ?
ಇಲ್ಲ, ತಂದಿಲ್ರಿ. ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ್ ಸಾಕಾಗೋಗಬೇಕಂತ. ಓ ಬಿಟ್ಟಿದಿ ದಾಡಿ ಇಡಿಸಿದಿ ದಾಡಿ ಏನ ಚಂದ ನಿನ್ನ ಬಾಡಿ.
ಎನಗಿಚ್ಚ ನಿನ್ನ ತಡದೈತಿ ನಿನ್ನ ತೆಲಿಯ ಕೋಳಿ ಪುಚ್ಚ, ಹಿಡಿಸೀದಿ ಹುಚ್ಚ ಬಿಡಸೀದಿ ಯಾಕ ಯಾಕ ಕಲ್ತ.
ಬೇಡ್ರಿ ನೀವು ಗುಟ್ಟ ಆಡ್ಬೇಡ್ರಿ ನೀವು ಮಟ್ಟ.
ಬಿಡ್ತೀನಿ ಬಿಡ್ತೀನಿ ನಿಮ್ ಸಲಾಗಿ ಬಿಡ್ತೀನಿ, ನೀನೇ ನನ್ನ ಲವರ್, ನಿಮ್ಮ ತಮ್ಮ ನನ್ನ ಕುಮಾರಿ. I love you, I love you.
ನಡೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಸರ್ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಸರ್ ಅಂಜಿಕೆ ನನಗಿಲ್ಲ.
ನನ್ನ ಪ್ರೀತಿಗೆ ಬಲ ಕೊಡಲಿಲ್ಲ, ನಿನ್ನ ಸುಡಲೇ.
ನಿನ್ನ ಸುಡಲೇನ ರಕ್ತದ ಮ್ಯಾಲ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರಕ್ತದ ಮ್ಯಾಗ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರ ಈ ಡ್ರೈವರ್ನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರನ ಈ ಡ್ರೈವರನ. ವರದಿ ಗೆಳತಿ ನೀನ ಮಾಡಿದ ಪ್ರೀತಿ ಮರತಿ ಓನ್ಯಾಗ ಗೆಳತಿ.
ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗಲಲ್ಲಿ ಮನದಲ್ಲಿ ಒಂಚೂರು ಆಸೆ ಹುಟ್ಟಿತು, ಏನು ಮಾಡ್ಲಿ ಶಿವನೇ, ಏನು ಮಾಡ್ಲಿ? ಅಯ್ಯಯ್ಯೋ ಯಪ್ಪ, ಅಯ್ಯಯ್ಯೋ ಅಯ್ಯಯ್ಯೋ ಯಪ್ಪ, ನನ್ನ ಕೊಡ ಹೊಡಿತ್ರೋ ಯಪ್ಪ, ಹೊಡಿತ.
ರೀ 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 ಅಳಬ್ಯಾಡ್ರಿ, ನಿಮ್ದ ನೋಡಿ ಯಾಕೆ ನಮ್ಮ ಮಣ್ಣಿಂದೇನ್ರಿ?
ಅಲ್ಲ, ಪ್ಲಾಸ್ಟಿಕ್ ಇಂದ.
ಹಾ, ಪ್ಲಾಸ್ಟಿಕ್ ಇಂದ ಅಲ್ರಿ? ಕರೇನ ಕರೇನ ನಿಮ್ದು?
ಲೇ ಪಿಕ್ನಾಸಿ, ಹಂಗ್ಯಾಕ್ ನಗಾಕತ್ತಿಲ್ಲ?
ರೀ ಅಕ್ಕವರ,
ಹೇಳ್ರಿ ಅಣ್ಣವ್ರ.
ಇನ್ನೊಮ್ಮೆ ಬಡ್ಕೊಂಡ್ ನೋಡುನು.
ಬಡ್ಕೊಂಡಿಲ್ಲ ನಾನು. ಹೇಳ್ರಿ ಅಣ್ಣವ್ರ.
ಅಲ್ರಿ, ಕರೇನ ನಿಮ್ದು ಪ್ಲಾಸ್ಟಿಕ್ ನಾನು ಅಂದ.
ಕರೇನ ಪ್ಲಾಸ್ಟಿಕ್ ಇಂದ ನೋಡಲ್ಲಿ ಎಲ್ಲ ಒಡೆದೋಗೈತ್ ನನ್ ಕೊಡ.
ಹೆಂಗ ನಾ ಬ್ಯಾರೇನ ತಿಳ್ಕೊಂಡಿಲ್ಲ ಹುಡುಗಿ.
ಏನ ತಿಳ್ಕೊಂಡಿದ್ದಿ?
ಈ ಎಲ್ಲಾರ್ಗೆ ಇರಿದ ದೇವ್ರ ಎಲ್ಲಾರ್ಗೆ ಮಾಡಿ ಕಳ್ಸಿದ್ದ. ಈ ಹುಡುಗಿಗೆ ಯಾಕೆ ಪ್ಲಾಸ್ಟಿಕ್ ಹಾಕ್ಯಾನ ಅಂತ ಹೇಳಿ ಚಿಂತೆ ಮಾಡಕ್ ಕೂತಿದ್ ನೋಡ ಜಾನಕಿ.
ಹೆಣ್ಮಗು ಹೆಣ್ಮಗು
ಓ ಗಂಡ್ ಮಗು, ಗಂಡ್ ಮಗು.
ಚಂದಳ ಚಲುವೆ ನನ್ನ ಹುಡುಗಿ ಬರ್ತಾಳ ಹೈಸ್ಕೂಲ ಸಾಲೆಗೆ, ನಾ ನೋಡಾಕಿ ನನ್ನ ಕಡೆಗೆ ಅಳ್ಳು ಚಂದನ ಕಲೆಗೆ, ರಿಬ್ಬನ ಕಟಕೊಂಡ ರಿಬ್ಬನ ಎತ್ತಿ ನಂಗ ಬರ್ತಾಳು, ನನ್ನ ನೋಡಿ ನಗತಾಳು. ಗಂಜಾಳ ನನ್ನೂರ ನಂಬಲೆಲ್ಲ ಹುಡುಗ್ಯಾರ, ಗಂಜಾಳ ನನ್ನೂರ ನಂಬಲೆಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾತಾಳಲ್ಲ ಬಲ ದೂರ, ನಾ ಬಾಳ ಹಚ್ಕೊಂಡಾಕಿ ಪಾತಾಳಲ್ಲ ಬಲ ದೂರ.
ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡವ ಆತನಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡವ ಆತನಲ್ಲ ಬಲು ದೂರ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ, ನಾ ಬರ್ತೇನಂತ ತಿಳ್ತಾಳಂತ ಅವರ ಮನೆಯ ಬಾಗಿಲ. ಚಂದ ನನ್ನ ಹುಡುಗಿ ಕೆಪ್ಪಿಗೆ ಬರ್ತಾಳ, ಬೆತ್ತಿಗನಗಾಡಿ ನನ್ನ ಮೈಯೆಲ್ಲ ಬರ್ತಾಳ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಚಂದ ನಾರತವ ಕೂದಲ. ನಾಲ್ಕು ಲಕ್ಷ ಮೆಚ್ಚಿದಿನಿ ಕಾರ, ಹದಿನಾರು ಲಕ್ಷ ಬರ್ತಿದ್ದೆ ಟ್ರ್ಯಾಕ್ಟರ, ನಿನ್ನ ಗಂಡನ ಬಣ್ಣ ಐತೆ ನನ್ನ ಟ್ರ್ಯಾಕ್ಟರ್
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ.
Hello
ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ.
hello hello
ಹರೆಯದ ಹುಡುಗರ ಮುದುಕರಿಗೆಲ್ಲ ಇಟ್ಟಿದಿ ಟೆನ್ಷನ್ನ.
hello
ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ
hello hello
ಹರೆಯದ ಹುಡುಗರ ಮುದುಕರಿಗೆಲ್ಲ ಇಟ್ಟಿದಿ ಟೆನ್ಷನ್ನ.
hello hello. ಎಲ್ಲಿ ಸೌಂಡ್ ಯಾರು ತೊಂದರೆ ಮಾಡಾಕತ್ತಾರ? ಇಲ್ಲಿ ಸೌಂಡ್ ಯಾರಿಗೆ ತೊಂದರೆ ಮಾಡಾಕತ್ತಾರ?
ಎಲ್ಲಿಂದ ಬಂದ್ಯಪ್ಪ ಕರೆ ಮಾರಿ ಅವನ? ಈ ಹೆಣ್ಣಿನ ಜಾನಕಿ ಹೆಣ್ಣಿನ ವಾಸನೆ ಹಿಡ್ಕೊಂಡು.
ನಾನ್ ಎಣ್ಣಿನ ಹೆಸರು ಹಿಡ್ಕೊಂಡ್ ಬರಕ್ ನಿನ್ನಂಗ ಮೂರು ಬಿಟ್ಟಿಲ್ಲೇ ಪಡ್ಪೋಸಿ ಪಡ್ತಿಂತಿ. ಸಣ್ಣ ಹುಡಿ ಸಿಕ್ಕಳ ಅಂತೇಳಿ ಸಣ್ಣಗ ಪ್ಲಾಟ್ ಹವಾ ಎಬ್ಸಿ ಏನು ಮತ್ತ?
ಯಾವ ಅವ ಎಬ್ಸಿದ್ರು ಎದ್ರು ಹೆಣ್ಣಲ್ಲ ನಾನು. ಸರಳ ನಂದು ಹೊಸ ಕೊಡಸು ಕೊಡ, ಇಲ್ಲಿಕಂದ್ರ ನಮ್ಮ ಅಪ್ಪಗೆ ಹೇಳಿ ನಿನ್ನ ನಡನ ಮುರಿಸ್ತೀನಿ ನೋಡ ಮತ್ತ.
ಗ್ಯಾಸ್ ರಿಪೇರಿ.
ಬಪ್ಪರೆ ಬಜರಂಗಿ, ನನ್ನ ನಡ ಮುರ್ಸಾಕ ನಿಮ್ಮ ಅಪ್ಪ ಏನ್ ದೊಡ್ಡ ಪೈಲ್ವಾನ್ ಅನ್ಲೇ ಹುಡುಗೆ?
ಮೂಗು.
ಪೈಲ್ವಾನ ಮತ್ ನಮ್ಮಪ್ಪ.
ಏ ಗೊತ್ತ, ಸರಳ ಹಾಕಿರ ಕೊಡಾಕ್ ಕೊಡ್ಸಿತಿ ಉಳ್ಕೊಂತಿ ಮಗನ, ಇಲ್ಲ ಅಂದ್ರ ಒತ್ತ ಒತ್ತ ನಡನ ಮುರಿತಿನ. ಸರಳ ಹೊಸ ಕೊಡ್ಸ ನಮ್ ಜಾನಕಿದ.
ಮುಚ್ಕೋಲೆ ಬಾಯಿ ಮುಚ್ಕೋ. ನೀ ಕೊಡ ಕೊಡ್ಸಂದ್ರ ಕೊಡ್ಸಾಕ ನಾ ನೀ ಭಾಗದ ಎಮ್ ಎಲ್ ಎ ಅಂತ ಮಾಡ್ಯಾನಪ್ಪ ಮಗನ. ಹೊಸ ಕೊಡ ಅಂತಿ ಒಮ್ಮೆ ಒಮ್ಮೆ ನೋಡಿ ನೀ ಕೊಡನ
ಯಾಕ ಏನಾಗೈತಿ ನನ್ನ ಕೊಡಕ್ಕ?
ಹೊಲಸ್ ಎದ್ದು ಗೊಬ್ಬು ನಾರಾಕತೈತೆ ಅವನು ಅವನು.
ಹೌದು ಹುಲಿಯ, ಆಕಿನ ಕೊಡಕ್ ಕೊಪ್ಪಿ ಚೊಂಡಿಟ್ಟತಿ, ನೀ ಯಾವಾಗ ಹಣಿಕೆ ಹಾಕಿ ನೋಡಿದ್ಲೇ ಪಡ್ಪೋಸಿ ಪಡ್ತಿಂತಿ.
ನಾ ಯಾರು ಗೊತ್ತನ್ರಿ?
ಯಾವಾಗ
ಗೊತ್ತಿಲ್ರಿ,
ಮೂಗು ನೋಡ್ಕೋ.
ನೋಡ್ಕೊಂದೀನಿ.
ನಾನ್ ಯಾವಾಗೂ ನೋಡಿಲ್ಲಲೇ ಗಡ್ಚಂತಿ. ಒಮ್ಮೆ ನೋಡಿದ್ರೆ ಗೊತ್ತಾಗತ್ತೆ ಈಕಿನ ಒಳ್ಳೆಯಾಡ್ಸು ಕೊಡ ಹೊಲಸು ಗೊಬ್ಬ ನಾರಾಕತೈತೆ.
ಏ ಪಕೀರ ಪಡಜಿಂತಿ, ನನ್ ಕೊಡ ಐತಲ್ಲ ಹೊಲಸು ನಾರಕ ಐತಲ್ಲ, ಹಳೇದಲ್ಲ ಹೊಚ್ಚ ಹೊಸದ. ನಮ್ಮಪ್ಪ ನಿನ್ನೆ ಸಂತೆಕರ ತೊಗೊಂಬಂದನ, ಇನ್ನ ನೀರ್ ಸವತ್ತ ತುಂಬಿಸಿಲ್ಲದ್ರ ಕೊಡದಾಗ ನನಗ.
ಲೇ ಜಾನಕಿ, ಆ ಕೊಡದಾಗ ನೀರ್ ತುಂಬಿಸಿಲ್ಲ ಅಂತ ಹಂಗ ಇಟ್ಟಂದ್ರ ಜಾಡ್ರ ಹೊಸ ಪುತ್ತರ್ ಮನಿ ಗಡ್ರನ ಅರ್ತಲ್ಲ, ಆ ತರ ಅರ್ತತಿ ನಿನಗ್ ಕೊಡತ್ತಳ.
ಏ ಗಡ್ಜಂತಿ, ನಾನ್ ಯಾಕ ಹಂಗ ಇಡಕೋಲೆ ಆ ಕೊಡನ? ಆ ಕೊಡ ನಾಳ್ಬಾರ್ದಂತಂದ ಸ್ವಚ್ಛಗ ಸಬ್ಕರ್ ಪುಡಿ ಹಾಕಿ ತೊಳೆದ ಗಸ ಗಸ ತಿಕ್ಕಿ ಇಡ್ತೀನಿ ನಾನು.
ತಿಕ್ಕಬೇಕ ಜಾನಕಿ, ತಿಕ್ಕಬೇಕು.
ನೀ ತಿಕ್ಕಿ ತಿಕ್ಕಿ ಗುಳ್ಳಿ ಬರ್ಸ್ಕೊಂದ್ಯೋ?
ತಿಕ್ಕಲಿಕ್ಕಂದ್ರ ನಿನ್ನ ಕೊಡದಾಗ ಮನಸ ಮಾಡಂಗಿಲ್ಲ ನಮ್ಮ ಗಂಜಾಳ ಹುಡ್ರ ನೀರ್ ಕುಡಿಯಾಕ.
ನಾ ಯಾಕ ನಾನು ಕೊಡ್ದ ನೀರ್ ಬ್ಯಾರೆ ಕೊಡ ಕೊಳ್ಳಿ, ನನಗೇನು ಹುಚ್ಚಿಡೋದಂತ ಮಾಡಿ ಏನ? ಸರಿ ಸರಿ, ನಂಗೆ ಲೇಟ್ ಆತ, ದಾರಿ ಬಿಡು, ನಾ ಹೊಕ್ಕಿನಿ.
ನಿಂದ್ರ ನಿಂದ್ರ ಜಾನಕಿ,
ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ?
ಹಾ ಮಾಡ್ತೀವ್ರಿ.
ನನ್ನ ಮನಸ್ಸು ತಂಪಾಗುವಂಗ ಹೋಗಿ ಒಂದು ಜಾನಪದ ಡಿಜೆ.
ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ. ಹಾಡಿಗೆ ಗಿಲಿ ಗಿಲಿ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನೀನ ರಾಣಿಯಾಗುವ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ಗುರುಬನ ರಾಣಿಯಾಗುವ. ಏ ರಾಣಿ ಏ ರಾಣಿ ಏ ರಾಣಿ ಏ ರಾಣಿ, ತಾಳದಿ ಮ್ಯಾಗಣಿ ಆಡುವ ಆಡುವ ಆಡುವ. ಇದ್ದ ನೀರ ಬಚ್ಚಲ್ಕದಲ್ಲಿ ನೀರಿಗಂತ ಟ್ಯಾಂಕ ಕಬಾರ, ಚಹದ ಬೊಗಣಿ ಒಲಿ ಮ್ಯಾಲಿಟ್ಟ ಹಾಲಿಗಂತ ಡೈರಿಗೆ ಬಾರ, ಈ ಮುನಿಯೊಳಗಿನ ಎಣ್ಣಿ ಚೆಲ್ಲಿ ಚಂಡಲ್ ಕಂತ ಅಂಗಡಿಗೆ ಬಾರ, ಇದ್ದ ಕಲ್ಲಿಗೆ ಮುಖಾಮು ಎಡಿವಿ ತೋರ್ಸಾಕಂತದ ಮಗನಿ ಬಾರ, ಬಂಗಾರ ಮಂದರ ಸಾಕ ನಿನ ಮಾರಿ ನೋಡಬೇಕ, ಬರಲಿ ಭಯಂಕರ ಮಾಡಿ ಕಿಡಿಗಾಗಣಿ ದಿವಸ ದಿವಸ ನಿನ್ನ ಮನಸ ನನ್ನ ಕಡೆಗೆ ನೀ ಕಳಸ, ಗಿಳಿ ಗಿಳಿ ಕೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ಗುರುಮಣ ರಾಣಿಯಾಗುವ. ನನ್ನ ಮೇಸ ಕಂದ ಹುಡುಗಿ ಕೊಗರಿ ಒಳಗ ಕೊಬ್ಬರಿ ತಂದಿ, ಎಲ್ಲ ಸವರಿ ಬೆಲ್ಲ ಕೊಟ್ಟ ತಿನಿಸಿದಲ್ಲ ಬೇಸನ ಉಂಡಿ, ತುಟಿಯ ಮ್ಯಾಲ ರಸ ರಸ ಗೆಳತಿ, ರಚಿತ ರಾಮ ಕಂಡಂಗ ಕಣತಿ, ಪಕ್ಕ ಹುಡುಗಿ ಅವ್ರಾಡ ಜಾತಿ, ಹಸಿರು ಗಿಳಿ ನೋಡದಂಗ ನೋಡತಿ, ಬಡಿಯಾಗ ಬಾಯಗ ರೈಸ ಮಸ್ತ ಐತೆ ಬಿಡಿಗಿಯ ಗ್ಲಾಸ, ಗದನಗೇರಿ ಮೋಕನ ರೈಸ, ಮನಿಗಂದ ಬಾರ್ದಲ ಗಣಸ, ಕಲ್ಲಿ ಹವ ಹವ ಎಬಸ, ಕಬ್ಬಿನಾಗ ಕುರಿ ಕುರಿ ತಿನಿಸ, ಕಲ್ಲಿ ಹವ ಹವ ಎಬಸ, ಕಬ್ಬಿನಾಗ ಕುರಿ ಕುರಿ ತಿನಿಸ, ನಿನ್ನ ಮ್ಯಾಗ ಮನಸ್ಸು ಹೋತ ನನಗ ಬಾರಿ ನೀ ತೋರಿದ. ಲಾ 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 ಲಾ.
ಹೋಗೋಣ.
ಜಾನಕಿ,
ಏನು ಚಂದ ಜಾಡಿಸ್ತೀರಿ.
ಇದೇನು ಅನಿಸ್ಲಿಲ್ಲ,
ಜಾಡ್ಸಾಕ ಬಂದೀವ್ರಿ.
ಮಾಮ ನೋಡುನು,
ಇನ್ನ ಒಂದ ಜಾಡ್ಸ
ಮಾಮ ಮಾಮ
ಮಾಮ ನೋಡುನು, ಮಾನಸಿಕ ಆಗಿರೇನ್ರಿ?
ಮಾನಸಿಕ ಆಗಿಲ್ರಿ ನಮ್ಗೆ ಏನಷ್ಟ. ಹೋಗೋಣ ಮಾಮ.
ಮನಸ್ಸಿಗೆ ಹಚ್ಕೊಂಡಾಳ್ರಿ, ಮನಸ್ಸಿಗೆ ಹಚ್ಕೊಂಡ.
ನೋಡಿ, ಇನ್ನೊಂದ್ ಜಾಡ್ಸ, ಇನ್ನೊಂದ್ ಜಾಡ್ಸ.
ಏನ ಜಾಡ್ಸೋಣ?
ಇದೇನೋ ಅನಿಸೇ ಇಲ್ಲ. ತಂಡ ಹಿಡ್ದೈತಿ ಜನಕ್ಕ, ಕಾವ್ ಹೋಗ್ಬೇಕು. ಆ ತಂಡ ಹಿಡ್ದೈತಿ, ತಂಡ ಬಿಡ್ಬೇಕು, ಕಾವ್ ಹೋಗ್ಬೇಕು.
ಇನ್ನ ತಂದ್ ಹಿಡ್ದಿಲ್ಲ.
ಇನ್ನೊಂದ್ ಇನ್ನು ಡ್ಯಾನ್ಸ್.
ಹಾ ಹೊಡಿ.
ನಡುಹೂರಾಗ ಕೊಡದರ ಕಡಿಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಿಮ್ ಜೊತೆ ಕಪ್ ನಿಮ್ ಜೊತೆ ನಿಮ್ ಜೊತೆ ಕಪ್ಪಿ ತಿನ್ಬೇಕು.
ಬಿಡಿರಿ ಒಳಗ. ಊರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದಿನಿ ಕಡಿಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಕಚ್ಚಾಗಿ ನಿಂತಿನಿ ನಾಯಿಂದ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಜಾನಕಿ, ಇನ್ನು ಹೊಸ ಕೊಡ ಬಿಡುತ್ತಾನ, ಬಿಡಕ್ ಹೋಗ್ಬೇಡ, ಅವ್ನು ಬೆಳತಾನ ಇವತ್ತ.
ಏನ ಬಿಡುದ ಇಲ್ಲ ಅಣ್ಣ.
ತಪ್ಪಸ್ಕೊಂಡ್ ನಾವು ಕುರಿಗೆ.
ನಮ್ಮಪ್ಪ ಕೇಳ್ತಾನ, ನನ್ನ ಬಡಿತಾನ.
ಏನ್ ಮಾಡ್ತಾನ? ಹಾಗೆ ಸುಳ
ಒಡದ್ ಕೊಡಕ
ಏ ಕರೆನ
ಎಲ್ಲ ಆ ಒಂದ್ ಕ್ವಾರ್ಟರ್ ಕೊಡಿಸ್ಬಿಟ್ರೆ ಗಪ್ಪ ಹೋಗ್ಬಿಡ್ತಾನವ.
ಸುಲೇಶನ್ ಹಚ್ಚಿ ಬಂದೋಬಸ್ತ್ ಮಾಡ್ತೇವೆ ಹುಡುಗಿ.
ನಿಂದೇನಪ್ಪ?
ಒಡದ್ ಕೊಡಕ ಸುಲೇಶನ್ ಹಚ್ಚಿ ಬಂದೋಬಸ್ತ್ ಮಾಡ್ತೇವೆ.
ಮಲಾಮ್ ಐತೇನ್ರಿ?
ನಮ್ಗ ಅಂತವೆಲ್ಲ ಬೇಕಾಗಿಲ್ಲ, ನಮ್ಗೆ ಹೊಸ ಕೊಡನ ಬೇಕು.
ಮಲಾಮ್ ಐತೇನ್ರಿ?
ಹಾ, ಮಲಾಮು ಗುಳಿಗೆ ಎಲ್ಲ ಅದಾವ, ಬಾಯಪ್ಪ ಕೊಡ್ತೇನೆ.
ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ?
ಇಲ್ಲ, ಇವ ಮಾಡ್ತಾನ ನೋಡಿ, ಇವ
ಚೋರಿ ಬೇರೆ ಮಾಡ್ತಾರ್ರಿ ಅವ್ರು.
ಇವ ಮಾಡ್ತಾನ.
ಹ್ಮ್ ನಡಿ ನಡ್ದ ಬಿಡ ಹಂಗಾರ.
ಹೋಗೋಣ ಬಾ ಬಾ ಬಾ.
ಹೋಗಂಬ ಎಲ್ಲ ಕಪ್ಪಿ ಪಡ್ದಾಗ.